ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಆಗಿದ್ದು ಕೇವಲ ಏನಂತಂದರೆ ಮೂರು ಸ್ಥಾನಗಳು ಸಿಕ್ಕಿದ್ದು, ಆ, ಇದಕ್ಕೋಸ್ಕರನೇ J D S B J P ಜೊತೆಗೆ ಮೈತ್ರಿ ಮಾಡ್ಕೊಂಡಿತ್ತ ಅಂತಕ್ಕಂಥದ್ದು ಕೆಲವೊಂದು ಜನಸಾಮಾನ್ಯರ ಒಂದು ಚರ್ಚೆ ಇದೆ ಅಲ್ಲ ಸರ್?
ನೋಡಿ, ಹಾಗಂತಲ್ಲ, ರಾಜಕೀಯದಲ್ಲಿ ಗೆಲ್ಲುವಂಥದ್ದು ಮುಖ್ಯ. ಏನಿವತ್ತು ಯಾವ ಪಕ್ಷ ಬಲಿಷ್ಠವಾಗಿದೆ, ಯಾವ ಪಕ್ಷದಿಂದ ಯಾವ ಪಕ್ಷಕ್ಕೆ ಒಂದು ಅನುಕೂಲ ಆಗತ್ತೆ, ಮತ್ತು ಎಲ್ಲಿ ಅಭ್ಯರ್ಥಿ ಯಾವ ಅಭ್ಯರ್ಥಿ ಗೆಲ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತಾ ಹೊರತು ಎಷ್ಟು ಜನ ಅಭ್ಯರ್ಥಿಗಳು ಕೊಟ್ಟರು ಅನ್ನೋದು ಇಂಪಾರ್ಟೆಂಟ್ ಆಗೋದಿಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಸಾಕಷ್ಟು ತೆರಿಗೆಗಳು ಯಾವ ಥರ ಆಗ್ತಾ ಇದ್ದಾರೆ, ಇವತ್ತು ಬೇರೆ ಬೇರೆ ಬೆಲೆ ಏರಿಕೆ ಮಾಡಿ, ಇವತ್ತು ಬೆಲೆ ಏರಿಕೆ ಮಾಡಿ ಇವತ್ತು ಹೆಚ್ಚಿನ ಸಹಕಾರ ನೀಡ್ತೀವಿ ಅನ್ನೋಂಥದ್ದು ದೊಡ್ಡ ವಿಚಾರ ಅಲ್ಲ. ಇರೋ ಇದನ್ನ ಉಪಯೋಗಿಸ್ಕೊಂಡು ಮತ್ತೆ ಪೋಲಾಗದಂತೆ ಜನರ ಏನು ತೆರಿಗೆ ಹಣ ಏನಾಗಿದೆ ಪೋಲಾಗದಂತೆ ಅದು ಮಾಡುವಂಥದ್ದು ಬುದ್ಧಿವಂತರ ಲಕ್ಷಣ ಆಗಿತ್ತು. ಇಲ್ಲ, ಹಾಗೆ ನಡೀತಾ ಇಲ್ಲ. ಇದು ಇವತ್ತಿನ ಸರ್ಕಾರ ಏನಾಗಿದೆ ಅಂತಂದ್ರೆ ಅವರಿಂದ ಕಿತ್ತು ಇವರಿಂದ ಕಿತ್ತು ಇವತ್ತು ಒಂದಕ್ಕೆ ಡಬಲ್ ಕರೆಂಟ್ ಬಿಲ್ ಬರ್ತಾ ಇದೆ, ಒಂದಕ್ಕೆ ಮೂರರಷ್ಟು ವಾಟರ್ ಬಿಲ್ ಬರ್ತಾ ಇದೆ, ಕುಡಿಯೋ ನೀರಿಗೆ ಒಂದ್ ಒನ್ ಇಷ್ಟು ತ್ರೀ ಆಗ್ತಾ ಇದ್ದಾರೆ. ಮತ್ತೆ ತೆರಿಗೆ ಹಣ ಅದು ಐದು ಪಟ್ಟು ಹತ್ತು ಪಟ್ಟು ಜಾಸ್ತಿ ಮಾಡ್ತಾ ಹೋಗ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಈ ರೀತಿ ಮಾಡ್ಕೊಂಡು ಹೋಯ್ತು ಅಂದ್ರೆ ಕಾಮನ್ ಮ್ಯಾನ್ಗೆ ಯಾವ ರೀತಿ ತೊಂದರೆ ಆಗ್ತಾ ಇದೆ ಅನ್ನೋದು ಎಲ್ಲರೂ ಮಾತಾಡ್ತಾ ಇದ್ದಾರೆ. ಅದು ಮುಂದೆ ಬರುವಂಥ ಚುನಾವಣೆಯಲ್ಲಿ ಅದು ಅದರ ಎಫೆಕ್ಟ್ ಗೊತ್ತಾಗುತ್ತೆ.
ಹಾಗೆ ಚಿಕ್ಕಬಳ್ಳಾಪುರ ಒಂದು ಕ್ಷೇತ್ರದ ಬಗ್ಗೆ ಜನರಿಗೆ ಮತಯಾಚನೆ ಹೇಳೋದಾಗಿದ್ದಲ್ಲಿ ಯಾವ ಅಜೆಂಡಾ ಇಟ್ಕೊಂಡ್ಬಿಟ್ಟು ಮತಯಾಚನೆಯನ್ನು ಮಾಡ್ತಾ ಇದ್ರಿ?
ನೋಡಿ, ಇವತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಅನೇಕ ಕೆಲಸಗಳು ಮಾಡಲಿಕ್ಕೆ ಅವಕಾಶಗಳಿವೆ. ಇವತ್ತು ನೋಡಿ, ಶಾಶ್ವತ ನೀರಾವರಿ ಅನ್ನೋದೇ ಒಂದು ದೊಡ್ಡ ಒಂದು ಅಜೆಂಡಾ. ನಾವು ಕೇಳ್ಕೊಳ್ಳುವಂಥದ್ದು, ಮತದಾರರಾಗಿ ನಾವು ಕೇಳ್ಕೊಳ್ಳುವಂಥದ್ದು ಇವತ್ತು ಹೆಲ್ತ್ ಬಹಳ ಇಂಪಾರ್ಟೆಂಟ್. ಹೆಲ್ತ್, ಫ್ರೀ ಹೆಲ್ತ್ ಕೊಡಲಿಕ್ಕೆ ಒಂದು ಅವಕಾಶಗಳಾಗಬೇಕು. ಹೆಲ್ತ್ ಎಜುಕೇಷನ್, ಇವತ್ತು ಮಧ್ಯಮ ವರ್ಗದವರು ಓದಿಸ್ಲಿಕ್ಕೆ ಆಗ್ತಾ ಇಲ್ಲ. ಬಹಳ ಜನ ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ. ಆ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಅವರ ವಿದ್ಯಾಭ್ಯಾಸ ಮುಂದುವರಿಸಲಿಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ಯಾಕೆಂದ್ರೆ ಹಣದ ಅಭಾವ ಬಹಳ ಜಾಸ್ತಿ ಇದೆ. ಇವತ್ತು ಪರಿಸ್ಥಿತಿಯಲ್ಲಿ ಜೀವನ ಮಾಡೋದೇ ಬಹಳ ಕಷ್ಟ ಆಗಿರುವಾಗ ಇವತ್ತು ಮಕ್ಕಳನ್ನ ಓದಿಸುವಂಥದ್ದು ಬಹಳ ಕಷ್ಟದ ಕೆಲಸ. ಅದರಿಂದ ಇವತ್ತು ಎಲ್ಲ ಒಂದ್ ಕಡೆ ವಿದ್ಯಾಭ್ಯಾಸ ಕೊಡಿಸುವಂಥದ್ದನ್ನ, ವಿದ್ಯಾಸಂಸ್ಥೆಗಳನ್ನ, ಫ್ರೀ ವಿದ್ಯಾಸಂಸ್ಥೆಗಳನ್ನ ಮಾಡುವಂಥದ್ದು, ಹೆಲ್ತ್ ಎಜುಕೇಷನ್, ಮತ್ತು ಕೆಲವ್ರಿಗೆ ಬಡವರಿಗೆ ಸೂರು ಕೊಡುವಂಥದ್ದು, ಬಡವರಿಗೆ ಎಲ್ಲೋ ಒಂದು ಕಡೆ ಒಂದು ನೆಲೆ ಮಾಡಿಕೊಡ್ಲಿಕ್ಕೆ ಒಂದು ತರ್ಟಿ ಫಾರ್ಟಿ ಸೈಟ್ ಆದ್ರೂ ಕೊಡಬೇಕು ಅನ್ನುವಂಥದ್ದನ್ನು ಒಂದು ಕಾರ್ಯಕ್ರಮ ಹಾಕೊಳ್ಬೇಕು ಅಂತೇಳಿ ನಾವು ಗೆದ್ದು ಬಂದಂಥ ಸುಧಾಕರ್ ಅವರಿಗೆ ಖಂಡಿತ ನಾವು ಒತ್ತಾಯ ಮಾಡ್ತೀವಿ. ಮತ್ತು ಅದೇ ರೀತಿ ಏನು ನೀರಿನ ಬಗ್ಗೆ ಭಾಳ ಕಾಳಜಿ ವಹಿಸಬೇಕಾಗತ್ತೆ. ಅವರು ಸಹ ಇತ್ತೀಚಿನ ದಿನಗಳಲ್ಲಿ ಮೊದಲನೇ ಒಂದು ಭಾಷಣದಲ್ಲಿ ಅವ್ರು ಹೇಳಿದ್ದಾರೆ, ನಾನು ಸಂಸದನಾಗಿ ಬಂದ ತಕ್ಷಣವೇ ನಾನು ಮೊದಲನೇ ಆದ್ಯತೆ ನೀರು, ಕುಡಿಯೋ ನೀರಿಗೋಸ್ಕರ ಮತ್ತು ಶಾಶ್ವತ ನೀರಾವರಿ ಯೋಜನೆಗಳು ಮಾಡಲಿಕ್ಕೋಸ್ಕರ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಖಂಡಿತ ಅದನ್ನು ಮಾಡಲೇಬೇಕಾಗತ್ತೆ ಅವರು.
ಸರ್, ಕೊನೆಯದಾಗಿ ಮತದಾರರಿಗೆ ಏನು ಜಾಗೃತಿ ಮಾತುಗಳನ್ನ ಹೇಳಕ್ಕೆ ಇಷ್ಟಪಡ್ತೀರಾ?
ನೋಡಿ, ಯಾವುದೇ ಹಣದ ಆಸೆಗೆ ಅಥವಾ ಯಾವುದೋ ಒಂದು ಇದನ್ನು ಫ್ರೀ ಯೋಜನೆಗಳನ್ನ ಕೊಡ್ತೀವಿ ಅನ್ನುವಂಥದ್ದಕ್ಕೆ ಮರಳಾಗಬೇಡಿ. ಯಾಕಂದ್ರೆ ಫ್ರೀ ಯೋಜನೆಗಳು ಕೊಡೋದು ಅಂತಂದರೆ ಏನು ಅರ್ಥ ಅನ್ನೋದೇ ನಮ್ಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಫ್ರೀ ಯೋಜನೆಗಳು ಕೊಡಬೇಕಾದ್ರೆ ಅದಕ್ಕೆ ಹಣದ ಅವಶ್ಯಕತೆ ಇರುತ್ತೆ. ಹಣ ಎಲ್ಲಿಂದ ತರ್ತಾರೆ? ಮತ್ತೆ ಇನ್ನೊಬ್ರು ಜೋಬು ಕತ್ತರಿ ಹಾಕಿ ಇನ್ನೊಬ್ರನ್ನ ಉದ್ಧಾರ ಮಾಡೋದು ಬೇಕಾಗಿಲ್ಲ. ಇವತ್ತು ಯುವಕರಿಗೆ ಉದ್ಯೋಗ ಕೊಡಿಸ್ಬೇಕಾಗತ್ತೆ, ಉದ್ಯೋಗ ಖಾತ್ರಿ ಯೋಜನೆಗಳನ್ನ ಮಾಡಬೇಕಾಗತ್ತೆ. ಆಮೇಲೆ ಇಂಡಸ್ಟ್ರೀಸ್ ಯಾವ್ದಾದ್ರು ಓಪನ್ ಮಾಡಿ ಅದಕ್ಕೆ ಯುವಕರಿಗೆ ಮತ್ತು ಯುವ ಯುವತಿಯರಿಗೆ ಕೆಲಸ ಕೊಡಿಸುವಂಥದ್ದು ಇದೆಲ್ಲ ಮಾಡಬೇಕಾಗತ್ತ ಹೊರತು ಯಾವುದೋ ಒಂದು ಫ್ರೀ ಯೋಜನೆಗಳು ಕೊಟ್ಟು ಮಧ್ಯಮ ವರ್ಗದವ್ರನ್ನ ಅಥವಾ ಕೆಳಮಟ್ಟದ ಜನಗಳನ್ನ ಒಂದು ಪ್ಲೀಸ್ ಮಾಡುವಂಥ ಒಂದು ಅವಶ್ಯಕತೆ ಇಲ್ಲ. ಯಾಕೆಂದರೆ ಹೌದು ನಿಜ, ಏನಿವತ್ತು ಕೆಳಮಟ್ಟದಲ್ಲಿ ಜನ್ ಜನ್ ಜನರಿದ್ದಾರೆ, ಆ ಜನರನ್ನ ಮೇಲೆತ್ತುವಂಥ ಕೆಲಸ ಖಂಡಿತ ಮಾಡಬೇಕಾಗತ್ತೆ. ಯಾಕೆಂತಂದ್ರೆ ಇವತ್ತು ಬಹಳ ತಳಮಟ್ಟದಲ್ಲಿರುವಂಥವ್ರನ್ನ ನೀವು ಮೇಲೆತ್ತಿ, ಇವತ್ತು ಹಿಂದಿನ ಹಿಂದೆ ಇಪ್ಪತ್ತೈದು ವರ್ಷಗಳ ಹಿಂದೆ ಏನಿತ್ತು ಪರಿಸ್ಥಿತಿ ಇವತ್ತು ಹಂಗಿಲ್ಲ. ಇವತ್ತು ಎಲ್ಲ ಜನರು ಸಹ ಊಟ ಮಾಡುವಂಥದ್ದಕ್ಕೆ ಬಹಳ ತೊಂದರೆ ಏನಾಗ್ತಾ ಇಲ್ಲ. ನೀವು ಕೆಲಸ ಕೊಡಿ ಜನರಿಗೆ, ಕೆಲಸ ಕೊಟ್ಟು ಅವರಿಗೆ ದುಡಿಯುವಂಥ ಒಂದು ಅಭ್ಯಾಸ ಮಾಡಿಸಿ, ತಾನಾಗ್ ತಾನೇ ನಾವು ಎಲ್ಲೋ ಒಂದ್ ಕಡೆ ದೇಶನೂ ಪ್ರಗತಿಗೆ ಬರುತ್ತೆ, ಮತ್ತೆ ಜನರು ಸಹ ಉದ್ಧಾರ ಆಗ್ತಾರೆ. ಅದು ಬಿಟ್ಟು ಇವತ್ತೆಲ್ಲ ಸೋಂಬೇರಿಗಳಾಗ್ಲಿಕ್ಕೆ ಇವತ್ತು ಮೂಲೆ ಗುಂಪು ಮಾಡಿ ಜನರನ್ನ ಎಲ್ಲೋ ಒಂದು ಮೂಲೆ ಕೂತ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥಿತವಾದಂಥ ಎಲ್ಲ ಒಂದು ಸಂಚು ನಡೀತಾ ಇದೆ ಅಂತಂದ್ರೂ ಸಹ ತಪ್ಪಾಗಲ್ಲ.